ಗೋಮಾಳ ತೆರವಿಗೆ ಜೆಸಿಬಿ ಸದ್ದು. ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ ಕ್ರಾಸ್ ಬಳಿ ಸರ್ಕಾರಿ ಗೋಮಾಳ ಒತ್ತುವರಿ ತೆರವಿಗೆ ತಹಶೀಲ್ದಾರ್ ಜೆಸಿಬಿ ಸದ್ದು ಮಾಡಿದ ಘಟನೆ ನಡೆಯಿತು. ತಾಲೂಕಿನ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಒಂಬತ್ತು ಎಕರೆ ಒಂಬತ್ತು ಗುಂಟೆ ಜಮೀನಿದ್ದು, ಇದರ ಪೈಕಿ ಇರುವ ಎಂಟು ಎಕರೆ ಇಪ್ಪತ್ಮೂರು ಗುಂಟೆ ಗೋಮಾಳ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡುತ್ತಿದ್ದಾರೆಂದು ತಹಶೀಲ್ದಾರ್ ಸಿಗಬತುಲ್ಲಾ ಸರ್ವೆ ಇಲಾಖೆಯ ಮತ್ತು ಕಂದಾಯ ಇಲಾಖೆಯ ಸಿಬ್ಬಂದಿಯೊಂದಿಗೆ ಸೇರಿ ಒತ್ತುವರಿಯನ್ನ ಜೆಸಿಬಿ ಮುಖೇನ ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಿಗಬತುಲ್ಲಾ ಮಾತನಾಡಿ, ನನಗೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಗೋಮಾಳ ಒತ್ತುವರಿಯಾಗಿದೆ ಅಂತ ದೂರು ಬಂದಿದ್ದರ ಮೇರೆಗೆ ಎಂದು ತಮ್ಮ ಸಿಬ್ಬಂದಿಯೊಂದಿಗೆ ಬಂದು ಒತ್ತುವರಿಯನ್ನು ತೆರವುಗೊಳಿಸಿದ್ದು, ಕೆಲವು ಕಡೆ ತೆರವುಗೊಳಿಸಲು ನೋಟಿಸ್ ನೀಡಲಾಗಿದೆ ಎಂದರು. ತಾಲೂಕಿನ ಸೋಮೇನಹಳ್ಳಿ ಹೋಬಳಿ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಒಂಬತ್ತು ಎಕರೆ ಒಂಬತ್ತು ಗುಂಟೆ ಜಮೀನಿದ್ದು, ಈ ಜಮೀನಿನಲ್ಲಿ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಭೂ ಸ್ವಾಧೀನಕ್ಕೆ ಇಪ್ಪತ್ತಾರು ಗುಂಟೆ ಜಮೀನು ಹೋಗಿದ್ದು, ಉಳಿಕೆ ಎಂಟು ಎಕರೆ ಇಪ್ಪತ್ಮೂರು ಗುಂಟೆ ಪೈಕಿ ಅರಣ್ಯಕ್ಕಾಗಿ ಎರಡು ಎಕರೆ ಇಪ್ಪತ್ತು ಗುಂಟೆ, ರಾಮಗಾನಹಳ್ಳಿ ಗ್ರಾಮದ ರಸ್ತೆಗೆ ಮೂವತ್ತು ಗುಂಟೆ ಹೋಗಿದ್ದು, ಉಳಿಕೆ ಜಮೀನಿನಲ್ಲಿ ರೇಷ್ಮಾ ಬಾನು, ಎಂಎಸ್ ವಾಣಿ, ಆದಿನಾರಾಯಣಪ್ಪ, ನರಸಿಂಹಪ್ಪ ಸೇರಿದಂತೆ ಇತರರು ಭೂ ಸ್ವಾಧೀನದಲ್ಲಿದ್ದು, ಈ ಬಗ್ಗೆ ತೆರವುಗೊಳಿಸುವಂತೆ ಅರ್ಜಿಗಳು ಬಂದಿದ್ದ ಕಾರಣ ಇಂದು ತೆರವುಗೊಳಿಸಲಾಯಿತು ಎಂದರು.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಾವು ರಾಮಗನಹಳ್ಳಿ ರಾಮಗನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಒಟ್ಟು ಎಂಟು ಎಕರೆ ಮೂ ಎಪ್ಪತ್ತೇಳು ಗುಂಟೆ ಜಮೀನು ಒತ್ತುವರಿ ಆಗಿರೋ ಬಗ್ಗೆ ನಮಗೆ ಅರ್ಜಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಮೂರು ದಿವಸದಿಂದ ನಾವು ಸರ್ವೆ ಕಾರ್ಯ ಮತ್ತು ಅದನ್ನು ಸ್ಥಿತಿಗತಿ ಆಗಿರೋ ಬಗ್ಗೆ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ನಿನ್ನೆ ಆರ್ ಓಸ್ ಮೀಟಿಂಗ್ ಇತ್ತು, ಅದನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆ ನಾವು ಅದನ್ನು ಟ್ರ್ಯಾಕ್ ಮಾಡಿದ್ದೀವಿ. ಒಟ್ಟಾರೆ ಇರ್ತಕ್ಕಂತಹ ಒಂಬತ್ತು ಎಕರೆ ಒಂಬತ್ತು ಕುಂಟೆ ಪೈಕಿ ಇಪ್ಪತ್ತಾರು ಕುಂಟೆ ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ಗೆ ಹೋಗಿರುತ್ತೆ. ಅದನ್ನು ಉಳಿಕೆ ಇರ್ತಕ್ಕಂತಹ ಜಾಗದಲ್ಲಿ ಏನು ಎಂಟು ಎಕರೆ ಇಪ್ಪತ್ತೇಳು ಕುಂಟೆ ಇದೆ. ಅದನ್ನು ರಿಹಾನಾ ಬಾನು ಸ್ವಲ್ಪ ಇದ್ದಾರೆ, ಎಮ್ ಎಸ್ ವಾಣಿ ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕ್ಕೊಂಡಾರೆ ಇವರಿಬ್ಬರೂ. ಆಮೇಲೆ ಆದಿನಾರಾಯಣಪ್ಪ, ನರಸಿಂಹಪ್ಪ ಅವರು ಸಹ ಎಲ್ಲರೂ ಸೇರಿ ಐದು ಎಕರೆ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಜೊತೆಗೆ ಎರಡು ಎಕರೆ ಇಪ್ಪತ್ತು ಕುಂಟೆ ಫಾರೆಸ್ಟ್ಗೂ ಸಹ ಹೋಗಿದೆ. ಇನ್ನು ಉಳಿಕೆ ಮೂವತ್ತು ಕುಂಟೆ ರಾಮಗಾನಹಳ್ಳಿ ರೋಡ್ಗೆ ಹೋಗಿದೆ. ಅಲ್ಲಿಂದ ಫಾರೆಸ್ಟ್ ಮತ್ತು ಇದರಲ್ಲಿ ಇರ್ತಕ್ಕಂತಹ ಮೂವತ್ತು ಕುಂಟೆ ಜಮೀನು ಹೋಗಿದೆ. ಇವತ್ತೆಲ್ಲ ಆ ಸಮ್ಮುಖದಲ್ಲಿ, ಅವರೆಲ್ಲರ ಸಮ್ಮುಖದಲ್ಲಿ ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಪೊಲೀಸರು ಸರ್ವೆ ಅಳತೆ ಕಾರ್ಯ ಮಾಡಿ ಒಂದು ಅಲ್ಲಿರ್ತಕ್ಕಂತಹ ಜಮೀನನ್ನು ನಾವು ತೆರವುಗೊಳಿಸಿದ್ವಿ. ಈಗ ರಿಹಾನ ಇರ್ತಕ್ಕಂತಹ ಐದು ಕುಂಟೆ ಜಮೀನಲ್ಲಿ ಮತ್ತು ಅವರು ಕುಟುಂಬ ಸಹ ಅಲ್ಲೇನೋ ಶೆಡ್ ಹಾಕ್ಕೊಂಡಿದ್ದಾರೆ, ಮನೆ ಹಾಕ್ಕೊಂಡಿದ್ದಾರೆ, ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಬೊಮ್ಮೆ ಅವ್ರನ್ನೂ ಸಹ ಒಂದು ನೋಟಿಸ್ ಕೊಟ್ಟುಬಿಟ್ಟು ಅದನ್ನು ತೆರವುಗೊಳಿಸ್ಬೇಕಂತ ಇರುತ್ತೆ. ಜೊತೆಗೆ ಶೆಡ್ ಹಾಕ್ಕೊಂಡು ಇಲ್ಲಿಗೆಲ್ಲ ಹಾಕ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸ್ಬೇಕಂತ ಅವ್ರಿಗೆ ನಾವು ಅದ್ರದ್ದು ನಮ್ಮ ಅರ್ಜಿ ಹಾಕ್ಕೊಂಡಿದ್ದೀವಿ, ನಮ್ಮ ಡಾಕ್ಯುಮೆಂಟ್ಸು ಕಾಲಾವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಂಟು ಹತ್ತು ದಿವಸ ಅವ್ರಿಗೂ ಸಹ ನಾವು ನೋಟಿಸ್ ಕೊಟ್ಬಿಟ್ಟು ಅದನ್ನು ತೆರವುಗೊಳಿಸಿದ್ವಿ. ಅದೊಂದು ಬಾಕಿ ಇದೆ.
ಈ ಒತ್ತುವರಿ ಪೈಕಿ ರೇಷ್ಮಾ ಬಾನು ಮತ್ತು ಬಾಬಾ ಜಾನ್ ಕುಟುಂಬದವರು ಎಂಟು ಗುಂಟೆ ಜಮೀನಿನಲ್ಲಿ ಒತ್ತುವರಿ ಇದ್ದು, ಅವರು ಒತ್ತುವರಿಯ ಜಮೀನಿನಲ್ಲಿ ಅವರಿಗೆ ಮನೆ ಇಲ್ಲವೆಂದು ಮನೆ ನಿರ್ಮಾಣ ಮಾಡಲು ಹೊರಟಿದ್ದು, ಸದರಿ ಮನೆಯನ್ನು ತೆರವುಗೊಳಿಸುವಂತೆ ಮತ್ತು ಜಮೀನಿನ ಒತ್ತುವರಿಯನ್ನು ತೆರವುಗೊಳಿಸುವಂತೆ ನೋಟಿಸ್ ನೀಡಲಾಗುವುದು ಅಂದರು. ನಂತರ ಜಮೀನು ಒತ್ತುವರಿದಾರ ಬಾಬಾಜಾನ್ ಮಾತನಾಡಿ, ನಾನು ಮತ್ತು ನನ್ನ ಕುಟುಂಬದವರು ಸುಮಾರು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿದ್ದೇವೆ. ನಾವು ಸರ್ಕಾರಕ್ಕೆ ಜಮೀನು ಮಂಜೂರಾತಿಗಾಗಿ ಅರ್ಜಿಯನ್ನು ಸಲ್ಲಿಸಿಕೊಂಡಿದ್ದು, ನಕ್ಷೆಯನ್ನು ಸಹ ಪಡೆದುಕೊಂಡಿದ್ದು, ನಮಗೆ ವಾಸಿಸಲು ಮನೆ ಇಲ್ಲದ ಕಾರಣ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ದು, ಬೆಳೆಯನ್ನು ಸಹ ಇಟ್ಕೊಂಡು ಬರ್ತಿದ್ದೇವೆ. ಏಕಾಏಕಿ ಬಂದು ತೆರವುಗೊಳಿಸಿ ಅಂದ್ರೆ ಹೇಗೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಹದಿನೆಂಟು ಜಿಯುಡಿ ಒಂದು ಸರ್ವೆ ನಂಬರ್ ಮೂವತ್ತೈದರಲ್ಲಿ ಗೋಮಾಳ ಒತ್ತುವರಿಯನ್ನು ಜೆಸಿಬಿ ಮುಖಾಂತರ ತೆರವುಗೊಳಿಸಿದ್ರು. ಮಹೇಶ್ ಗುಡಿಬಂಡೆ, ಸುಮನ್ ಟಿವಿ.